ಹಳ್ಳಿ ಮರ.
ಶ್ರೀ ಹೊನ್ನಾರುತಿ ಅರುವಮ್ಮ ದೇವರಿಗೆ ಬಿಟ್ಟಂತಹ ಟಗರನ್ನು ನಾವು ದೇವರ ಸನ್ನಿಧಿಯಲ್ಲಿ ಪೂಜೆಯನ್ನು ಮಾಡಿಸಿ ಅಲ್ಲಿಂದ ತೀರ್ಥ ಹೂವು ತೆಗೆದುಕೊಂಡು ಬಂದು ಮನೆಯಲ್ಲಿ ಮತ್ತೆ ನಾವು ದೇವರಿಗೆ ಪೂಜೆಯನ್ನು ಮಾಡಿ ತಂಬಿಟ್ಟು, ಆರತಿ, ಅರಿಶಿನ, ಕುಂಕುಮ, ಬಾಳೆಹಣ್ಣು ಎಲ್ಲ ಇಟ್ಟು ಪೂಜೆ ಮಾಡಿ ಅಲ್ಲಿಂದ ನಾವು ಒಪ್ಪಿಸುವಂತಹ ಸ್ಥಳಕ್ಕೆ ಟಗರನ್ನು ನಾವು ಕರೆದುಕೊಂಡು ಹೋಗಿ ಅಲ್ಲಿ ಮತ್ತೆ ಬಾಳೆದೆಲೆ, ಹೂವು, ಹಣ್ಣು, ಕಾಯಿ ಮತ್ತೆಲ್ಲ ಪೂಜೆ ಥರ ಸಾಮಾನುಗಳನ್ನು ಮಡಗಿ ಅಲ್ಲಿ ನಾವು ಮತ್ತೆ ದೇವರನ್ನು ನಾವು ಪೂಜೆ ಮಾಡಿ ಮೂರು ಕಲ್ಲು ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಇಕ್ಕಿ ಪೂಜೆ ಮಾಡಿ ಟಗರನ್ನು ಆ ದೇವರ ಸನ್ನಿಧಿಯ ಮುಖಕ್ಕೆ ತಿರುಗಿಸಿ ಅಲ್ಲಿ ಟಗರನ್ನು ನಾವು ಒದರಿಸಿ ಆ ನಂತರ ದೇವರಿಗೆ ನಾವಿಲ್ಲಿ ಟಗರನ್ನು ಅರ್ಪಿಸುತ್ತೇವೆ.
ನಾವು ದೇವರಿಗೆ ಬಿಟ್ಟಂತಹ ಟಗರನ್ನು ಮೊದಲು ದೇವಸ್ಥಾನ ಹತ್ರ ಹೋಗಿ ಪೂಜೆ ಮಾಡಿಸಿ, ಅಲ್ಲಿಂದ ತೀರ್ಥ ತಗೊಬಂದು ಈ ರೀತಿ ಮನೆಯಲ್ಲಿ ತಂಬಿಟ್ಟನ್ನು ಮಾಡಿಕೊಂಡು ಅದಕ್ಕೆ ಒಂಚೂರು ಬಾಳೆಹಣ್ಣು ಮಡಿಕೊಂಡು ಮಾಮೂಲಿ ಆರತಿ ಆ ಥರ ಮಾಡಿಕೊಂಡು ಪೂಜೆ ಮಾಡಿ ಅಲ್ಲಿಂದ ನಾವು ಒಪ್ಪಿಸುವಂಥ ಸ್ಥಳಕ್ಕೆ ಕರ್ಕೊಂಡೋಗಿ ಅಲ್ಲಿ ಮಾಮೂಲಿ ಮೂರು ಬಸವ ಕಲ್ಲು ಥರ ತಗೊಂಡು ಅದನ್ನು ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಆನಂತರ ದೇವರಿಗೆ ಅಲ್ಲಿಂದ ಟಗರನ್ನು ನಾವು ಅರ್ಪಿಸ್ತೀವಿ.
ನಮ್ಮ ಭಾವ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಸಹ ಬಂದು, ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮಂದಿರು ಎಲ್ಲರೂ ಬಂದು ಈ ಕಾರ್ಯವನ್ನು ನೆರವೇರಿಸಿಕೊಟ್ರು. ಎಲ್ಲರೂ ಬಂದು ಪೂಜೆಯನ್ನು ಮಾಡಿ ಅಲ್ಲಿಂದ ನಾವು ಈ ಟಗರನ್ನು ನಾವು ದೇವರಿಗೆ ಅರ್ಪಿಸಿ ಮನೆಯ ಹತ್ರ ತಗೊಂಡು ಹೋಗ್ತೀವಿ. ಟಗರನ್ನು ಅದನ್ನು ಮತ್ತೆ ಎಲ್ಲ ಸಿಗಿದು ಅದನ್ನು ನಾವು ಗುಡ್ಡೆಯನ್ನು ಹಾಕ್ತೀವಿ. ಇದು 25 kg, ಇದು 25.5 kg ಬಂತು ಟೋಟಲ್ 25 kg ಲೆಕ್ಕ ಮಾಡಿ ಇದನ್ನು ನಾವು ಗುಡ್ಡೆಯನ್ನು ಹಾಕ್ತೀವಿ. ಕಳ್ಳು, ಮಾಮೂಲಿ, ತೊಳ್ಳೆ, ಎದೆ ಚಕ್ಕೆ ಏನು ಬರುತ್ತೋ ಎಲ್ಲದೂ ಕೂಡ 25 ಭಾಗ ಮಾಡಬೇಕು ಪ್ರತಿಯೊಂದನ್ನು. ಮತ್ತು ಮೂಳೆ ಮಾಂಸ, ಕಂಡ ಮಾಂಸ ಬೇರೆ ಮಾಡಿ ಅದನ್ನು ಗುಡ್ಡೆ ಕಟ್ಟಿ ಆ ನಂತರ ಅದನ್ನು ನಾವು ಅಲ್ಲಿ ಯಾರ್ಯಾರಿಗೆ ಹೇಳಿರ್ತೀವೋ ಅವ್ರಿಗೆಲ್ಲ ಅದನ್ನು ಹಂಚ್ಬಿಟ್ಟು ಅದನ್ನು ಬಂದಂಥ ದುಡ್ಡನ್ನು ನಾವು ತಗೊಂಡು ದೇವರಿಗೆ ಅದರಲ್ಲಿ ಅರ್ಧ ಭಾಗ ಮಡಗಿ ದೇವರಿಗೆ ನಾವು ಒಂದು ಗಂಟೆ ಆಗಿರ್ಬೋದು, ಮಂಗಳಾರತಿ ತಟ್ಟೆ, ಅದು ಟ್ಯೂಬ್ಲೈಟು, ಏನು ಅವಶ್ಯಕತೆ ಇದೆಯೋ ಅದನ್ನು ಹರಕೆ ರೂಪದಲ್ಲಿ ನಾವು ಅದನ್ನು ತಂದು ಅಲ್ಲಿ ಕೊಡ್ತೀವಿ.
ಲಕ್ಷ್ಮಣ ಎಷ್ಟು 25 ಬತ್ತಾ? ಲೀಸ್ಟಲ್ಲಿ ಬರ್ಸಿರೋ
ಈ ರೀತಿ ಎಲ್ಲನೇ ನಾವು ಇಲ್ಲಿ ನೋಡಿ, ಇಲ್ಲಿ ಇದು ಬಿಳಿ ತೊಳ್ಳೆ, ಇದೆಲ್ಲ ನೀಟಾಗಿ ಅದನ್ನು ಅದು 25 ಭಾಗ ಮಾಡ್ಕೋಬೇಕು. ಚರ್ಬಿನೂ ಅಷ್ಟೇ, ಕಳ್ಳು, ಆನಂತರ ಮೂಳೆ ಕಡ್ದದ್ದೆಲ್ಲನೇ ನೀಟಾಗಿ ಒಂದು ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಗುಡ್ಡೆಗಳಿಗೂ ಫಸ್ಟು ಗುಡ್ಡೆ ಕಟ್ಕೋಬೇಕು. ಅದನ್ನು ಗುಡ್ಡೆ ಕಟ್ಟಿ ಸೈಡಿಗೆ ಮಡಿಕೊಂಡು ಆ ನಂತರ ಅದನ್ನು 25 ಗುಡ್ಡೆ ಏನಿರುತ್ತೋ ಗುಡ್ಡೆಗೆ ಆಗಾಗ ಬರ್ತಾ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಬೆಳೆಸಿ ಅಂತ ಕೇಳ್ತೀವಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,